ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಿನ್ನೆ ನಡೆದಂತಹ ಗುಂಟೂರು ಮತ್ತು ವರಂಗಲ್ ಮಾರುಕಟ್ಟೆಯ ಒಣಮೆಣಸಿನಕಾಯಿ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ದಿನಾಂಕ ಹದಿನೈದು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ತೇಜ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಮಿನಿಮಮ್ ಬೆಲೆ ಬಂದು ಒಂದು ಸಾವಿರ ತೊಂಬತ್ತೊಂಬತ್ತು, ಮೋಡಲ್ ಬೆಲೆ ಹತ್ತೊಂಬತ್ತು ಸಾವಿರ, ಹೆಚ್ಚಿನ ಬೆಲೆ ನಲವತ್ತೊಂದು ಸಾವಿರ ಐದುನೂರು ರೂಪಾಯಿ ರೇಟ್ ಎಂಬುದು ತೇಜ ಒಣಮೆಣಸಿನಕಾಯಿ ರೇಟು ಹೋಗಿದೆ. ಇನ್ನು ತಾಲು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಎರಡು ಸಾವಿರ, ಮೋಡಲ್ ಬೆಲೆ ಮೀಡಿಯಂ ಬೆಲೆ ಬಂದು ಎಂಟು ಸಾವಿರ, ಹೆಚ್ಚಿನ ಬೆಲೆ ನಲವತ್ತು ಸಾವಿರ. ಇಲ್ಲಿ ಟಾಪ್ ಕ್ವಾಲಿಟಿ ಇರುವಂತಹ ಒಣಮೆಣಸಿನಕಾಯಿ ತೇಜ ಮತ್ತು ತಾಲು ವೆರೈಟಿ ಒಣಮೆಣಸಿನಕಾಯಿ ಬಂದು ಒಳ್ಳೆ ರೇಟು ಹೋಗ್ಬೋದು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಡಬಲ್ ಮೂರು ನಾಲ್ಕು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ನಾಲ್ಕು ಸಾವಿರ, ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತು ಸಾವಿರ ಇನ್ನೂರು. ಬಾಡಿಗೆ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಐದು ಸಾವಿರ, ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ, ಹೆಚ್ಚಿನ ಬೆಲೆ ಬಂದು ಮೂವತ್ತಾರು ಸಾವಿರ ರೂಪಾಯಿ ರೇಟ್ ಎಂಬುದು ಬ್ಯಾಡಿಗೆ ಒಣಮೆಣಸಿನಕಾಯಿ ಹೋಗಿದೆ. ಮೂರು ನಾಲ್ಕು ಒಂದು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಮೂರು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹದಿನೇಳು ಸಾವಿರ, ಮಧ್ಯಸ್ಥ ಬೆಲೆ ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಡಿಲ್ಯಾಕ್ಸ್ ದೇವನೂರು ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಆರು ಸಾವಿರ, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತು ಸಾವಿರ. ಒಣಮೆಣಸಿನಕಾಯಿ ಐದು ನಂಬರ್ ಬಂದು ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ಸಾವಿರ, ಮಧ್ಯ ಹೆಚ್ಚಿನ ಬೆಲೆ ಬಂದು ಹದಿನೇಳು ಸಾವಿರ. ತಾಲು ಎ ಸಿ ಒಣಮೆಣಸಿನಕಾಯಿ ಬಂದು ಮೂರು ಸಾವಿರ, ಕಡಿಮೆ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಹದಿನಾರು ಸಾವಿರ, ಹೆಚ್ಚಿನ ಬೆಲೆ ಎಂಬುದಿದೆ. ನಾಲ್ಕು ಡಬಲ್ ಎಂಟು ನಾಲ್ಕು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಎಂಟು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ, ಹೆಚ್ಚಿನ ಬೆಲೆ ಹದಿನೈದು ಸಾವಿರ ಎಂಟುನೂರು. ಎರಡು ಏಳು ಮೂರು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಎಂಟು ಸಾವಿರ, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ. ಸೂಪರ್ ಟೆನ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಐದು ಸಾವಿರ ನೂರು, ಹೆಚ್ಚಿನ ಬೆಲೆ ಬಂದು ಹೆಚ್ಚಿನ ಬೆಲೆ ಬಂದು ಹದಿನಾರು ಸಾವಿರ ಐದುನೂರು ರೂಪಾಯಿ ರೇಟ್ ಎಂಬುದು ಸೂಪರ್ ಟೆನ್ ಒಣಮೆಣಸಿನಕಾಯಿ ಎಂಬುದು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಹೋಗಿದೆ. ಇಲ್ಲಿ ನಾವು ತೇಜ ಮತ್ತು ತಾಲು ಒಣಮೆಣಸಿನಕಾಯಿ ನೋಡಿದರೆ ಅತ್ಯಧಿಕವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನಾವು ವರಂಗಲ್ ಕೃಷಿ ಮಾರುಕಟ್ಟೆ ಸಂಬಂಧಿಸಿದಂತಹ ಒಣಮೆಣಸಿನಕಾಯಿ ಬೆಲೆಗಳನ್ನು ನಾವು ನೋಡ್ತಿದ್ದೀವಿ. ಮೊದಲಾಗಿ ಸ್ನೇಹಿತರೆ, ಇಲ್ಲಿ ವರಂಗಲ್ ಮಾರುಕಟ್ಟೆಯಲ್ಲಿ ತೇಜ ಒಣಮೆಣಸಿನಕಾಯಿಯನ್ನು ನೋಡಿದರೆ ಗರಿಷ್ಠವಾಗಿ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಎಂಬುದು ಒಣಮೆಣಸಿನಕಾಯಿ ರೇಟು ಹೋಗಿದೆ. ಇನ್ನು ಮೂರು ನಾಲ್ಕು ಒಂದು ನಂಬರ್ ಒಣಮೆಣಸಿನಕಾಯಿ ಬಂದು ಮಿನಿಮಮ್ ಬೆಲೆ ಹನ್ನೊಂದು ಸಾವಿರದಿಂದ ಹದಿನೇಳು ಸಾವಿರ ರೂಪಾಯಿ ಎಂಬುದು ಗರಿಷ್ಠವಾಗಿ ರೇಟು ಹೋಗಿದೆ. ಇನ್ನು ವಂಡರ್ ಹಾಟ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಹದಿಮೂರು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೇಳು ಸಾವಿರ ರೂಪಾಯಿ ರೇಟ್ ಎಂಬುದು ಅತ್ಯಧಿಕವಾಗಿ ರೇಟ್ ಹೋಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಹತ್ತು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿಮೂರು ಸಾವಿರ ರೂಪಾಯಿ ವರಂಗಲ್ ಮಾರ್ಕೆಟಲ್ಲಿ ನಡೆದಿದೆ ಸ್ನೇಹಿತರೆ. ನಂಬರ್ ಐದು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಹತ್ತು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೈದು ಸಾವಿರ ರೂಪಾಯಿ ರೇಟ್ ಎಂಬುದು ಅತ್ಯಧಿಕವಾಗಿ ರೇಟ್ ಹೋಗಿದೆ. ಇದಿಷ್ಟು ಗುಂಟೂರು ಮತ್ತು ವರಂಗಲ್ ಮಾರುಕಟ್ಟೆಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ ಹದಿನೈದು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.